ನಮಸ್ಕಾರ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಇವತ್ತು ಮೋಡಿ ಮಾಟ ಮಂತ್ರ ಪರಿಹಾರ ಮಾಡೋ ಅಂಥ ಬುಕ್ನ ತೋರಿಸ್ತಾ ಇದ್ದೀನಿ. ಏನಕ್ಕಂದರೆ ಎಲ್ಲರೂ ಕೇಳ್ತಾಯಿದ್ರು, ಮೋಡಿ ವಿದ್ಯೆ ಕಲಿಸಿ, ಮೋಡಿ ವಿದ್ಯೆ ಕಲಿಸಿ, ನಮಗೆ ಮೋಡಿ ವಿದ್ಯೆ ಬುಕ್ ಬೇಕು, ಅದು ಮತ್ತು ಮಾಟ ಮಂತ್ರ ಬುಕ್ ಬೇಕು, ಅದು ಪರಿಹಾರ ಮಾಡುವ ಬುಕ್ ಬೇಕು ಅಂತ ಸುಮಾರು ದಿನದಿಂದ ಜನಗಳು ಕೇಳ್ತಾನೆ ಇದ್ದರು. ನಾವು ಅದಕ್ಕೆ ಅವ್ರಿಗಂತಲೇ ಇವತ್ತು ಒಂದು ಹತ್ತು ಹದಿನೈದು ಬುಕ್ಕನ್ನ ಪ್ರಿಂಟ್ ಮಾಡಿಸಿ ತೋರಿಸ್ತಾ ಇದ್ದೀವಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೋಡಿ ಮಾಟ ಮಂತ್ರ ಮಂತ್ರ ಪರಿಹಾರ ಮಾಡುವಂಥ ಪುಸ್ತಕ ಇದು. ಇದರಲ್ಲಿ ಎಲ್ಲ ರೀತಿಯ ಯಂತ್ರ ಮಂತ್ರ ತಂತ್ರಗಳು ಇದ್ದಾವೆ. ಇದರಲ್ಲಿ ಮೋಡಿ ವಿದ್ಯೆ ಕೂಡ ಇದೆ. ನೋಡಿ, ನೀವು ಕಲ್ತ್ಕೊಂಡವರು ಕಲ್ತ್ಕೊಳ್ಬೋದು, ನೀವು ಹಿಂಗೆ ಇಷ್ಟ ಇರೋರು ನೋಡಿ ಕಲ್ತ್ಕೊಳ್ಬೋದು. ಇದು ಎಲ್ಲ ಥರದ ಮಂತ್ರಗಳು ಆಗಲಿ, ಯಂತ್ರಗಳು, ಅದಕ್ಕೆ ಮಂತ್ರ ಮಾಟ ಮಂತ್ರ ಮಾಡಿ ಅದಕ್ಕೆ ಪರಿಹಾರ ಕೂಡ ಮಾಡುವಂಥ ವಿಧಾನಗಳು ಇದರಲ್ಲಿ ಎಲ್ಲ ರೀತಿಯಲ್ಲಿ ಕೊಟ್ಟಿದೆ, ತೋರಿಸಿದ್ದೀವಿ. ಇದು ನೋಡಿಕೊಂಡು ನೀವು ಎಲ್ಲ ರೀತಿಯ ಥರದ ಸ್ತ್ರೀ ವಶೀಕರಣ ಆಗಲಿ, ಪುರುಷ ವಶೀಕರಣ ಆಗಲಿ, ಎಲ್ಲ ಥರ ಜ್ವರ ಜ್ವರಗಳಿಗೆ ಆಗಲಿ, ಮತ್ತು ಶೀ ಗಡ್ಡೆಗಳಿಗಾಗಲಿ, ಮತ್ತು ಶೀತ, ಕೆಮ್ಮು, ನೆಗಡಿ, ದಿಗ್ಬಂಧನ, ಅಷ್ಟಬಂಧನ, ಮತ್ತು ಮಕ್ಕಳಿಗೆ ಬಾಲಗ್ರಹ ಯಂತ್ರ, ಮತ್ತು ಎಲ್ಲ ಥರದ ರೋಗಗಳಿಗೂ ಪರಿಹಾರ ಮಾಡೋಂಥ ಯಂತ್ರಗಳು ಇದರಲ್ಲಿ ಇದ್ದಾವೆ. ಮಾಟ ಮಂತ್ರ ಮಾಡೋದಕ್ಕೂ ಅದಕ್ಕೂ ಕೂಡ ಇದ್ದಾವೆ. ಆದರೆ ನೀವು ಒಳ್ಳೆಯ ರೀತಿಯಲ್ಲೇ ಇದನ್ನು ಯೂಸ್ ಮಾಡಿಕೊಂಡ್ರೆ ನಿಮ್ಗೆ ಒಳ್ಳೆಯದು. ಕೆಟ್ಟ ರೀತಿಯಲ್ಲಿ ಮಾತ್ರ ಉಪಯೋಗಿಸ್ಕೊಳಕ್ಕೆ ಹೋಗಬೇಡಿ. ನೀವು ಒಳ್ಳೆಯದಕ್ಕೆ ಉಪಯೋಗಿಸ್ಕೊಂಡ್ರೆ ನೀವು ಇದರಲ್ಲಿ ಅಭಿವೃದ್ಧಿ ಆಗ್ತೀರ. ಇದರಲ್ಲಿ ಹಲವಾರು ರೀತಿಯ ವೈರಿ ಸ್ತಂಭನ ಆಗಲಿ, ವೈರಿನ ನಾಶ ಮಾಡೋದಾಗಲಿ ಎಲ್ಲ ಇದ್ದಾವೆ. ನೀವು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನೀವು ಇದನ್ನು ಸಾಧನೆ ಮಾಡ್ಬೋದು. ಈ ಬುಕ್ನಿಂದ ನೀವು ಎಲ್ಲ ರೀತಿಯ ಯಂತ್ರ ಮಂತ್ರ ಮಂತ್ರನ ಮಾಟ ಮಂತ್ರನ ನೀವು ಸಿದ್ಧಿ ಮಾಡ್ಕೊಂಡು ಸಾಧನೆ ಮಾಡ್ಬೋದು ವೀಕ್ಷಕರೇ. ಅಂಥ ಅದ್ಭುತವಾದಂಥ ಒಂದು ಪುಸ್ತಕ ಇದು. ಈ ಪುಸ್ತಕದಲ್ಲಿ ಎಲ್ಲ ರೀತಿಯ ಅಂತ ಹೇಳಿದ್ದೀನಲ್ಲ, ಎಲ್ಲ ವಿಧ ಎಲ್ಲ ರೀತಿಯಲ್ಲೂ ಇದೆ. ಇದರಲ್ಲಿ ಮಂತ್ರಗಳು, ತಂತ್ರಗಳು, ಯಂತ್ರಗಳು ಇದ್ದಾವೆ. ನಿಮ್ಗೆ ಯಾವ್ದು ಬೇಕೋ ನೋಡಿಕೊಂಡು ನೀವು ಕಲ್ತ್ಕೊಂಡು ನೀವು ಯಶಸ್ಸು ಗಳಿಸ್ಕೊಳ್ಳ ಗಳಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಎಲ್ಲ ರೀತಿಯಲ್ಲೂ ಇದೆ. ಅತ್ತೆ ಸೊಸೆಗಾಗಲಿ, ಗಂಡ ಹೆಂಡ್ತಿರ್ಗಾಗಲಿ, ಮತ್ತು ಅಧಿಕಾರಿಗಳಿಗಾಗಲಿ, ನೀವು ಕೆಲ್ಸಕ್ಕೆ ಹೋಗ್ತಾ ಇರ್ತೀರ, ಅಲ್ಲಿ ಕಿರಿಕಿರಿ ಆಗುತ್ತೆ, ಅಲ್ಲೆಲ್ಲ ನಿಮಗೆ. ಮತ್ತು ಗ್ರಹಗಳು ಕೆಟ್ಟಿದ್ರೆ ಅದಕ್ಕೆ ಯಾವ ಥರ ಯಂತ್ರ ಮಾಡ್ಕೊಬೇಕು, ಮತ್ತು ಮಾ.
ಮತ್ತು ವೈರಿಗಳು ಹೆಂಗೆ ಉದ್ಭವ ಆಗ್ತಾರೆ, ಇವಾಗ ಗ್ರಹಗಳು ಕೆಟ್ಟಿದ್ರೆ ವೈರಿಗಳು ಶುರು ಆಗ್ತಾರೆ, ಶತ್ರುಗಳು ಜಾಸ್ತಿ ಆಗ್ತಾರೆ, ಮಾಟ ಮಂತ್ರ ಪರಿ ಮಾಟ ಮಂತ್ರದ ಪ್ರಯೋಗಗಳು ಜಾಸ್ತಿ ಆಗುತ್ತೆ. ಮತ್ತು ಈ ಥರ ಹಲವಾರು ರೀತಿಯ ಮಂತ್ರಗಳು, ಯಂತ್ರಗಳು, ಮಾಟ ಮಂತ್ರಗಳು ಎಲ್ಲ ಇದ್ದಾವೆ ವೀಕ್ಷಕರೇ. ಇದನ್ನು ನೋಡಿಕೊಂಡು ನೀವು ಸಾಧನೆ ಮಾಡಿ, ಸಾಧನೆ ಸಾಧನೆ ದಾ ಸಾಧನೆ ಮಾಡಿಕೊಂಡು ನಿಮ್ಮ ಜೀವನನ ಪರಿಪೂರ್ಣ ಮಾಡ್ಕೊಳ್ಳಿ ವೀಕ್ಷಕರೇ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ಕಾರ.